ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ದೇವರು ನಮ್ಮೊಳಗೆ ವಾಸ ಮಾಡುವುದಕ್ಕೆ ಮನಸ್ಸು ಮಾಡ್ತಾರೆ. ದೇವರು ನಮ್ಮೊಂದಿಗೆ ಇರುವುದಕ್ಕೆ ಮನಸ್ಸು ಮಾಡ್ತಾರೆ. ಆತನು ನಮ್ಮೊಳಗಿರುವಾಗ ನಮಗೆ ಯಾವುದರ ಕೊರತೆ, ಸಮಸ್ಯೆ, ದುಃಖ, ವೇದನೆ, ರೋಗ ಇವುಗಳ ಅರಿವಿಲ್ಲದಂತೆ ಆತನು ನಮ್ಮನ್ನು ನಡೆಸುವನಾಗಿದ್ದಾನೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೇರವಾಗಿ ನಾವು ನೋಡ್ಕೊಳ್ತೇವೆ. ಪೌಲನು ಫಿಲಿಪ್ಪಿದವ್ರಿಗೆ ಬರೆದ ಪತ್ರಿಕೆಯಲ್ಲಿ ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಶಕ್ತನಾಗಿದ್ದೇನೆ, ಆತನು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ ಎಂಬುದಾಗಿ ಹೇಳ್ತಾನೆ. ಬಡವನಾಗಿರಲು ಬಲ್ಲೆನು, ಬಲ್ಲಿದನಾಗಿರಲು ಬಲ್ಲೆನು, ರೋಗದಲ್ಲಿದ್ದರೂ ನನಗೆ ಯಾವುದರ ಸಮಸ್ಯೆಗಳಿದ್ದರೂ ಕರ್ತನು ನನ್ನೊಂದಿಗಿದ್ದಾನೆ, ನನ್ನನ್ನು ಬಲಪಡಿಸ್ತಾನೆಂಬ ಆ ತಿಳುವಳಿಕೆ. ನನ್ನ ಪ್ರಿಯರ, ಎಷ್ಟೋ ದೇವ್ರ ಮಕ್ಕಳಲ್ಲಿ ದೇವ್ರು ನನ್ನ ಜೊತೆಗಿದ್ದಾನೆ ಅನ್ನುವಂಥ ಆ ಭರವಸೆನೇ ಇರುವುದಿಲ್ಲ. ಅದು ಭಯಂಕರವಾಗಿರುವಂಥದ್ದು. ಅದಕ್ಕಾಗಿ ಪೌಲನು ಕೊರಿಂಥದವ್ರಿಗೆ ಬರೆಯುವಾಗ ಅವ್ರಿಗೆ ಗದರಿಸ್ತಾನೆ, ಕರ್ತನು ನಿನ್ನಲ್ಲಿ ಇದ್ದಾನೋ ಎಂಬುದನ್ನು ನೀನು ತಿಳ್ಕೊಂಡಿದ್ದೀಯೋ ಎಂಬುದಾಗಿ ಪರಿಶೋಧಿಸಿ ಶೋಧಿಸಿ ತಿಳ್ಕೊಳ್ರಿ. ನೋಡ್ರಿ, ಒಂದು ವೇಳೆ ಅದನ್ನು 2 ಕೊರಿಂಥ 13ನೇ ಅಧ್ಯಾಯದ 5ನೇ ವಚನ, ಕ್ರಿಸ್ತ ನಂಬಿಕೆಯಲ್ಲಿದ್ದೀರೋ ಇಲ್ಲವೋ ಎಂದು ನಿಮ್ಮನ್ನ ನೀವೇ ಪರಿಶೋಧಿಸಿಕೊಳ್ಳಿರಿ. ನಿಮ್ಮನ್ನ ಪರಿಶೋಧಿಸಿಕೊಳ್ಳ್ರಿ, ಪರೀಕ್ಷಿಸಿಕೊಳ್ಳ್ರಿ. ಏನು ಯೇಸು ಕ್ರಿಸ್ತನು ನಿಮ್ಮಲ್ಲಿದ್ದಾನೆ ಎಂಬುದು ನಿಮಗೆ ನಿಮ್ಮನ್ನ ಕುರಿತು ಚೆನ್ನಾಗಿ ತಿಳಿಯುವುದಿಲ್ಲವೋ? ನಿಮಗೆ ತಿಳಿಯುವುದಿಲ್ಲ. ಪ್ರಿಯರೇ, ಎಷ್ಟು ಖಂಡಿತವಾಗಿ ಗದರಿಸಿ ಹೇಳುವುದನ್ನು ನಾವು ನೋಡಿಕೊಳ್ತೇವೆ. ಎಷ್ಟೋ ದೇವ್ರ ಮಕ್ಕಳಿಗೆ ದೇವರು ನಮ್ಮಲ್ಲಿದ್ದಾರೆ, ಆತ ನಮ್ಮೊಳಗೆ ವಾಸ ಮಾಡ್ತಾರೆ, ಆತನಿಗೆ ನಾನು ಸಂಪೂರ್ಣವಾಗಿ ನನ್ನ ಜೀವಿತವನ್ನು ಒಪ್ಪಿಸಿಕೊಡ್ಬೇಕನ್ನುವಂಥ ತಿಳುವಳಿಕೆನೇ ಇರುವುದಿಲ್ಲ ನನ್ನ ಪ್ರಿಯ. ಅದು ಎಷ್ಟು ಭಯಂಕರವಾಗಿರುವಂಥದ್ದು. ನನ್ನ ಪ್ರಿಯ ದೇವಜನರೇ, ನಾವು ಇದನ್ನು ಬಹಳಷ್ಟು ನಮ್ಮ ಮನದಟ್ಟು ಮಾಡಿಕೊಳ್ಳಬೇಕು. ಕರ್ತನು ನಮ್ಮಲ್ಲಿ ವಾಸಿಸುತ್ತಾ ತಿರುಗಾಡುತ್ತಾನೆ. ನಾವು ಜೀವ ಸ್ವರೂಪನಾದ ದೇವರ ವಾಸಸ್ಥಳವಾಗಿದ್ದೇವೆ. 2 ಕೊರಿಂಥ 6ನೇ ಅಧ್ಯಾಯದ 16ನೇ ವಚನದಲ್ಲಿ ನಮಗೆ ಬಿ ಪಾಠ, ಜೀವ ಸ್ವರೂಪನಾದ ದೇವರ ಮಂದಿರವಾಗಿದ್ದೇವಲ್ಲ, ಇದರ ಸಂಬಂಧವಾಗಿ ದೇವರು ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು. ಹಾಲೆಲೂಯ. ಕರ್ತನು ನಮ್ಮೊಳಗೆ ವಾಸಿಸುತ್ತಾ ತಿರುಗಾಡುತ್ತಾರೆ ಪ್ರಿಯ. ಸೊ ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಕರ್ತನು ನಮ್ಮಲ್ಲಿ ವಾಸಿಸುವಾಗ ನಮ್ಮ ಜೀವಿತವನ್ನು ಆತನು ಬಹಳಷ್ಟು ಲಕ್ಷ್ಯ ಕೊಟ್ಟು ನೋಡುವಂಥವರಾಗಿದ್ದಾರೆ. ನಾವು ನಮ್ಮನ್ನು ಹೇಗೆ ದೇವರು ನಮ್ಮಲ್ಲಿ ವಾಸ ಮಾಡುವುದಕ್ಕೆ ಮನಸ್ಸು ಮಾಡ್ತಾರೆ ಎಂಬ ಈ ಪ್ರಶ್ನೆ ಸಹ ನಮ್ಮಲ್ಲಿ ಅತಿ ಅಗತ್ಯ ನನ್ನ ಪ್ರಿಯ. ಎಷ್ಟೋ ಸಂದರ್ಭ ನಾವು ಈ ಪ್ರಶ್ನೆಯನ್ನು ಹಾಕಿಕೊಳ್ಳುವುದೇ ಇಲ್ಲ. ಅದಕ್ಕೆ ಯೇಸು ಅದಕ್ಕೆ ಒಂದು ಉತ್ತರ ಮಾಡಿ ಕೊಟ್ಟಿದ್ದಾರೆ ನಮಗೆ ಪ್ರಿಯ. ಯೋಹಾನ್ ಬರೆದ ಸುವಾರ್ತೆ ಅಲ್ಲಿ 14ನೇ ಅಧ್ಯಾಯದ 23ನೇ ವಚನ ನೇರವಾಗಿ ನೀವು 21ನೇ ವಚನದಿಂದ ಓದಿಕೊಡ್ರಿ. 23ನೇ ವಚನದಲ್ಲಿ ನೇರವಾಗಿ ನಾವು ನೋಡುವಾಗ ಅಲ್ಲಿ ಯೇಸು ಅವನಿಗೆ, ಯಾರಾದರೂ ನನ್ನನ್ನು ಪ್ರೀತಿಸುವುದಾದರೆ ನನ್ನ ಮಾತನ್ನ ಕೈಕೊಂಡು ನಡೆಯುವನು, ಅವನನ್ನು ನನ್ನ ತಂದೆಯು ಪ್ರೀತಿಸ್ತಾನೆ, ಮತ್ತು ನಾವಿಬ್ಬರು ಅವನ ಬಳಿಗೆ ಬಂದು ಅವನ ಬಳಿಯಲ್ಲಿ ಬಿಡಾರ ಮಾಡಿಕೊಳ್ತೇವೆ. ಹಾಲೆಲೂಯ. ಯಾವಾಗ? ದೇವರನ್ನ ಪ್ರೀತಿಸುವಾಗ, ಆತನ ಮಾತನ್ನ ಕೇಳುವ ಮಕ್ಕಳು ನಾವಾಗಿರುವಾಗ ಆತ ನಮ್ಮೊಳಗೆ ವಾಸ ಮಾಡ್ತಾನೆ. ಮತ್ತು ನಾವು ಆ ಒಂದು ದೇವರ ಮಹಿಮೆಯಲ್ಲಿ ಜೀವಿಸುವುದಕ್ಕೆ, ಆತನ ಪ್ರಭಾವದಲ್ಲಿ ಜೀವಿಸುವುದಕ್ಕೆ ಬಹಳಷ್ಟು ಸಾಮರ್ಥ್ಯ ನಮ್ಮ ಕಡೆ ಬರ್ತದೆ. ಯೇಸುವಿನ ಪ್ರಾರ್ಥನೆಯನ್ನು ನೋಡಿ, ಕೊನೆಯ ಪ್ರಾರ್ಥನೆ ಯೋಹಾನ 17ನೇ ಅಧ್ಯಾಯದಲ್ಲಿ ಆ ಯೇಸು ಪ್ರಾರ್ಥನೆ ಮಾಡಿರುವುದೇನೆಂದರೆ ಒಂದೇ ಒಂದು ಪ್ರಾರ್ಥನೆ, ನಾನು ನಿನ್ನಲ್ಲಿ, ನೀನು ನನ್ನಲ್ಲಿ ಹೇಗೆ ವಾಸ ಮಾಡಿಯೋ ಅದೇ ರೀತಿಯಲ್ಲಿ ಈ ನನ್ನ ಶಿಷ್ಯರು ಸಹ ನಿನ್ನೊಳಗೆ, ನಾನು ಅವರಲ್ಲಿ ವಾಸ ಮಾಡಬೇಕು. ಪ್ರಿಯರ್, ನಾವು ಒಂದು ದೇವರ ಅನ್ಯೋನ್ಯತೆಯಲ್ಲಿ ಇರಬೇಕನ್ನುವಂಥದ್ದು ಅದು ದೇವರ ಒಂದು ನಿಜ ಪ್ಲಾನ್ ಆಗಿದೆ. ನನ್ನ ಪ್ರಿಯ ನನ್ನ ದೇವ ಜನರೇ, ಎಷ್ಟೋ ದೇವ್ರ ಮಕ್ಕಳು ಈ ಅರಿವಿಲ್ಲದಂತೆ ದೇವರ ವಾಸಸ್ಥಳವಾಗಿರುವ ನಮ್ಮಲ್ಲಿ ಆತನ ವಾಸಸ್ಥಾನಕ್ಕೆ ಅವಕಾಶವಿಲ್ಲದಂತೆ ಜೀವಿಸ್ತಾರೆ. ಪ್ರಿಯರ್ ನೋಡ್ರಿ, ನೀವು ಒಂದು ವೇಳೆ ರೋಮಾಪುರದವ್ರು ಬರೆದ ಪತ್ರಿಕೆ 8ನೇ ಅಧ್ಯಾಯವನ್ನು 5ನೇ ವಚನದಿಂದ ನೀವು ಒಂದು ವೇಳೆ 13 ವಚನಗಳವರೆಗೆ ಓದುವಾಗ, ಶರೀರಾಧೀನ ಸ್ವಭಾವವುಳ್ಳವರು ದೇವರ ಸಂಗತಿಗಳಿಗೆ ಒಳಪಡುವುದಿಲ್ಲ. ಅವರು ದೇವರು ಅವರಲ್ಲಿ ವಾಸ ಮಾಡುವುದಕ್ಕೆ ಅಸಾಧ್ಯ. ಅವರಿಗೆ ಸಾಮಾನ್ಯವಾದ ಬುದ್ಧಿ ಇರ್ತದೆ. 1 ಕೊರಿಂಥ 2ನೇ ಅಧ್ಯಾಯದ 14ನೇ ವಚನ, ಅವರು ದೇವರು ವಾಸಿಸುವ ಸ್ಥಳ ಎಂಬುದು ತಿಳ್ಕೊಳ್ಳುವುದಕ್ಕೆ ಅಸಾಧ್ಯ. ಅವರು ಪ್ರಾಕೃತ ಮನುಷ್ಯರಾಗಿರ್ತಾರೆ. ಇದು ಎಂಥ ಭಯಂಕರ ಪ್ರೇರಣೆ. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಕರ್ತನು ನಮ್ಮಲ್ಲಿ ವಾಸ ಮಾಡುವುದಕ್ಕೆ ಮನಸ್ಸು ಮಾಡ್ತಾ ಇದ್ದಾರೆ. ಆತನು ನಮ್ಮ ಜೊತೆ ಜೊತೆಯಾಗಿ ಯಾವಾಗಲೂ ಸದಾಕಾಲ ಯುಗದ ಸಮಾಪ್ತಿ ಎಲ್ಲ ದಿವಸ ನಮ್ಮಲ್ಲಿ ವಾಸ ಮಾಡುವುದಕ್ಕೆ ಮನಸ್ಸು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಆತನೊಂದಿಗೆ ಪಾಲುಗಾರರಾಗಿ, ಆತನಲ್ಲಿ ನೆಲೆಗೊಂಡವರಾಗಿ, ಆತನೊಂದಿಗೆ ನಡೆಯುವುದಕ್ಕೆ ನಮ್ಮನ್ನು ಸಮರ್ಪಣೆ ಮಾಡಿಕೊಳ್ಳುವುದು ಅತಿ ಅಗತ್ಯ. ಪ್ರಶ್ನೆ ಮಾಡಿಕೊಳ್ಳ್ರಿ, ದೇವರು ನಮ್ಮಲ್ಲಿ ವಾಸ ಮಾಡ್ತಾ ಇದ್ದಾರಾ, ಕರ್ತ ನನ್ನ ಜೊತೆಗೆ ನಡೀತಾ ಇದ್ದಾರೆ ಎಂಬ ತಿಳುವಳಿಕೆ, ಒಂದು ಜ್ಞಾನದಿಂದ ತುಂಬಲ್ಪಟ್ಟವರಾಗಿ ಆತನೊಂದಿಗೆ ನಡೆಯುವುದಕ್ಕೆ ನಮ್ಮನ್ನು ಸಂಪೂರ್ಣವಾಗಿ ಆತನಿಗೆ ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.